ನೂತನವಾಗಿ ನಿರ್ಮಿಸಿದ ಹತ್ತು ಲಕ್ಷ ವೆಚ್ಚದ ಎರಡು ಶಾಲಾ ಕೊಠಡಿಗಳ ಉದ್ಘಾಟನೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಒಂದಾದ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಸ್ಥೆ ವತಿಯಿಂದ ನೂತನವಾಗಿ ನಿರ್ಮಿಸಿದ ಹತ್ತು ಲಕ್ಷ ರೂಪಾಯಿ ವೆಚ್ಚದ ಎರಡು ಕೊಠಡಿಗಳ ಉದ್ಘಾಟನೆ ಮಾಡಲಾಗಿದೆ ಸಂಸ್ಥೆಯ ಸಂಸ್ಥಾಪಕರಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ ಶಾಲಾ ಗುರುಮಾತಿಯರು ಆರತಿ ಬೆಳಗ್ಗೆ ಹಣೆಗೆ ತಿಲಕ ಇಟ್ಟು ಸ್ವಾಗತ ಕೋರಿದ್ರೆ ಶಾಲಾ ಮಕ್ಕಳು ಸಂಸ್ಥಾಪಕರ ಮೇಲೆ ಹೂ ಮಳೆ ಸುರಿಸಿ ಶುಭಕರ ವಾದ್ಯಗಳೊಂದಿಗೆ ಸ್ವಾಗತ ಕೋರಿದ್ದಾರೆ ನೂತನ ಶಾಲಾ ಕೊಠಡಿಯನ್ನ ಸಂಸ್ಥಾಪಕರು ಅಧ್ಯಕ್ಷರು ಅಭಾಜಿ ಫೌಂಡೇಶನ್ ರಾಯಭಾಗ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆದ ಪ್ರಣಯಣ್ಣ ರಾವ್ ಪಾಟೀಲ್ ಸಂಸ್ಥೆ ಕಾರ್ಯದರ್ಶಿ ಆರ್ಬಿ ಹೊಸಳ್ಳಿ ಸ್ಥಳೀಯ ಶಾಲಾ ಅಧ್ಯಕ್ಷರು ಅಸಫ್ ಅಲಿಮುಲ್ಲಾ ಸುನೀಲ್ ಗೌಡ ಪಾಟೀಲ ಹಿರಿಯ ಶಿಕ್ಷಕ ಸಿದ್ದು ಬಳೋಬಾಳ ರಿಬ್ಬನ್ ಕತ್ತರಿಸೋದ್ರ ಮುಖೇನ ಉದ್ಘಾಟಿಸಿದರು ಇನ್ನು ಕಾರ್ಯಕ್ರಮದ ವೇದಿಕೆ ಮೇಲೆ ಸಂಸ್ಥೆಯ ಸಂಸ್ಥಾಪಕ ಪ್ರಣಯ ವಿವೇಕ್ ರಾವ್ ಪಾಟೀಲ್ ಇವರಿಗೆ ಶಾಲಾ ಆಡಳಿತ ಮಂಡಳಿ ಸಿಬ್ಬಂದಿಗಳಿಂದ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಸದಸ್ಯರಿಂದ ಸಿಬ್ಬಂದಿ ವರ್ಗದವರಿಂದ ಸ್ಥಳೀಯ ಹಾಗೂ ಬೇರೆ ಬೇರೆ ಗ್ರಾಮದ ಮುಖಂಡರಿಂದ ರಾಜಕೀಯ ನಾಯಕರಿಂದ ಸತ್ಕಾರ ಕಾರ್ಯಕ್ರಮ ಜರುಗಿದೆ ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನ ಶಾಲಾ ಶಿಕ್ಷಕರು ಆದ ಸುಕುಮಾರ್ ಗಳತಗೆ ಮೊಬರಾಕ್ ಮೂಲ ನೆರವೇರಿಸಿದ್ರು ಈ ಕಾರ್ಯಕ್ರಮ ಉದ್ದೇಶಿಸಿ ಸಂಸ್ಥಾಪಕ ಅಭಾಜಿ ಫೌಂಡೇಶನ್ ಅಧ್ಯಕ್ಷ ಬರಕಂಡಿ ವಿಂಟರ್ಸ್ ಇನ್ ಯುರೋಪ್ ಪುಸ್ತಕ ಬರಹಗಾರ ಪ್ರಣಯ್ ಪಾಟೀಲ್ ಮಾತನಾಡಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಶರಥ ಕುರುಣೆ ಸಾತಪ್ಪ ಅಂಬಿ ನಿಂಗಪ್ಪ ಮರಖಣವರ್ ಬಸವರಾಜ್ ಸಮಿತಿ ಮಲಗೌಡ ಪಾಟೀಲ ಪ್ರೊ ಉಮೇಶ್ ಪೋಳ ಬಾಹುಬಲಿ ಗಂಡೋಶಿ ಅನಿಲ್ ಆಕೋಳೆ ಇನ್ನೂ ಹಲವಾರು ಗಂಡ್ಯಮಾನ್ಯರು ಉಪಸ್ಥಿತರಿದ್ದರು ಕಾರ್ಯಕ್ರಮದ ಒಂದಿನ ಆರ್ಪಣಿಯ ಹೆಚ್ ಆರ್ಗೆ ಎಲ್ಲ ಟಿಂದ ಎಡ್ವರ್ಸಿದ್ರು ಒಟ್ಟು ಕಟ್ಟಿದಂಗೂ ಇರಕ್ಕೆ ಕಟ್ಟಿದೊಳಗೆ ಎಲ್ಲ ಹಿರಿಯರ ಮತ್ತು ಕಮ್ಲಾಪುರ ಬರ್ಮಾನಂದ ವಾಡ್ಡಿ ಸಿದ್ದಾಪುರ ಮತ್ತು ಕೆಲವೊಬ್ರು ಗುರುಟರ್ ಫುಕ ಎಲ್ಲ ಕೂಡಿ ಒಗ್ಗಟ್ಟಾಗಿ ಭೇಟಿ ಆದಂಗು ಆತ್ರಿ ಫಾನ್ ಟೈಮ್ ಆಗಿತ್ತು ಭೇಟಾಗಿ ಸರ್ ಈಗಾಗಲೇ ನೀವು ಒಂದು ಬುಕ್ ಬರ್ದ ರೀ ಬರಗಂಡಿ ಆಫ್ ವಿಂಟ್ರಸ್ ಇನ್ ಯುರೋಪ್ ಅಂತ ಹೇಳಿ ಅದನ್ನ ಅದು ಇಂಗ್ಲೀಷ್ನ್ಯಾಗು ಒನ್ ಬಟ್ ಹಿಂದಿ ಒಳಗೂ ಆಗಿತ್ತು ಕನ್ನಡ ಕನ್ನಡವಾಗಿಲ್ಲರಿ ಕನ್ನಡ ಕೇಳಿ ಹೌದು ರೀ ಇಂಗ್ಲೀಷ್ ಕನ್ನಡನಾಗ ನಂಗೆ ಭಾಳ ಇಂಟ್ರೆಸ್ಟ್ ಇದ್ರೆ ಮಾಡೋದು ಪಬ್ಲಿಷರ್ ಅಪ್ರೋಚ್ ಆಗಿಲ್ಲ ರೀ ಹಿಂದಿ ಮತ್ತು ಇಂಗ್ಲೀಷ್ ಪಬ್ಲಿಷರ್ಗಳು ಅಪ್ರೋಚ್ ಆಗಿದ್ದರಿ ಫಸ್ಟ್ ಯುಕೆನಾಗೆ ಇಂಗ್ಲೀಷ್ದಾದ್ರೆ ಅಂಥ ಹಿಂದಿದ ಡೆಲ್ಲಿನಾಗಾದರೆ ಯು ಪಿನಾಗು ಆದರೆ ಖರೆ ಕನ್ನಡದವ್ರು ಪಬ್ಲಿಷರ್ ನಮಗೆ ಅಪ್ರೋಚ್ ಆಗೋತಕ್ಕ ಆಗಂಗಿಲ್ಲ ರೀ ಯಾಕಂದ್ರೆ ಆ ಪ್ರಿಂಟ್ ಮಾಡಿದ್ರೆ ಅದು ಬುಕ್ ಸ್ಟೋರ್ನಾಗೆ ಕಳ್ಸೋದಾ ಪಬ್ಲಿಸಿಟಿ ಮಾಡಿದ್ರೆ ಅದು ಇಂಡಿವಿಜುವಲಿ ಮಾಡೋದು ಭಾಳ ಕಠಿಣಕ್ಕಾಗಿ ಆ ಪಬ್ಲಿಷರ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ನಾವು ಕಾಂಟ್ರಾಕ್ಟ್ ಸೈ ಮಾಡ್ತೇವೆ ಅವ್ರದ್ದು ಏನೈತೆ ಅವ್ರ ಮುಂದೆ ಅವ್ರ ಪ್ರಿಂಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಅವ್ರು ಏನು ಮಾಡ್ಬೋದು ರೈಟ್ಸ್ ಕೊಟ್ಟು ಬಿಡ್ತೇವೆ ಅವ್ರಿಗೆ ಅದು ಈಸಿ ಆಗೈತೆ ರೀ ಸರ್ ಮುಂದೆ ಯಾವ್ದಾದ್ರು ಮುಂದೆ ಯಾವ್ದಾದ್ರು ಬುಕ್ ಬರೋಕೆ ರೀ ಬರೆಯತ್ತೆ ಯಾವ್ದು ಸರ್ ಬರತೇನು ರೀ ಈ ಥರದ ಬ್ಯಾಕ್ ಸ್ಟೋರಿ ಐತೆ ಸೇಮ್ ಬಗಂಡಿ ಇಂಟ್ರಲ್ ಸ್ಟೋರಿ ಬ್ಯಾಕ್ ಸ್ಟೋರಿ ಸರ್ ರಾಜಕೀಯದಿಂದ ಯಾಕೆ ದೂರ ಹೇಳಕತ್ತಾರಿತ್ಲ ಇಬದಲ್ರಿ ನಾವು ಭೇಟಿ ಬೇಟಾಕ್ಯಾವ ಈಗ ಐದು ವರ್ಷ ದಟ್ಟಿ ಇಲೆಕ್ಷನ್ ಆಗಿಲ್ಲ ಏನ್ ಮಾಡ್ರಿ ಗೊತ್ತೀ